ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತು ತೆಳು ಅವಲಕ್ಕಿದ್ದು ಚೌ ಚೌ ಚೂಡ ಅಂತ ಹೇಳ್ತಿರಲ್ಲ, ಅದನ್ನು ಮಾಡೋಣ. ಅದಕ್ಕೆ ಏನೇನು ಬೇಕು ಅಂತ ಫಟಾಫಟ್ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಮೊದಲಿಗೆ ತೆಳು ಅವಲಕ್ಕಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನೀವು ಬೆಚ್ಚಗಾದರೂ ಮಾಡ್ಕೊಳ್ಬೋದು. ಇವಾಗ ಬೇಸಿಗೆಗಾಲ ಅಲ್ವಾ, ಬಿಸಿಲಿಗಾದರೂ ಇಟ್ಬಿಟ್ಟು ಗರ್ಗರಿ ಮಾಡ್ಕೊಳ್ಬೇಕು. ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಾ? ಈ ಥರ ಗರ್ಗರಿ ಆಗಿರಬೇಕು. ಸ್ವಲ್ಪ ಒಣದ್ರಾಕ್ಷಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಒಣದ್ರಾಕ್ಷಿ ಹಾಕಿದ್ರೆ. ಸ್ವಲ್ಪ ಕಡಲೆಕಾಯಿ ಬೀಜ, ಹುರ್ಗಡ್ಲೆ ನೀವು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಕೊಬ್ಬರಿನ ನೋಡಿ, ನಾನು ಈ ಥರ ತೆಳ್ಳಗೆ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಇದು ಹಸಿ ಕರಿಬೇವೇ, ಬಿಸಿಲಿಗೆ ಬಾಡೋಗಿದೆ. ಉಪ್ಪು, ಚಿಲ್ಲಿ ಪುಡಿ, ಎಣ್ಣೆ ಇಷ್ಟು ಬೇಕಾಗಿರೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಸ್ಟವ್ ಅಂಟಿಸ್ಕೊಳ್ಳೋಣ. ಕಾದಿದೆ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೀವು ಅಡುಗೆಗೆ ಯಾವ ಎಣ್ಣೆ ಬಳಸ್ಕೊಳ್ತೀರೋ ಆ ಎಣ್ಣೆ ಹಾಕ್ಕೊಳ್ಳಿ. ಯಾಕಂದರೆ ನಮಗಿದೆಲ್ಲ ಫ್ರೈ ಆಗೋದಕ್ಕೆ ಸ್ವಲ್ಪ ಎಣ್ಣೆ ಹಿಡಿಯುತ್ತೆ. ಎಣ್ಣೆ ಬಿಸಿ ಆಯಿತು, ಕಡಲೆಕಾಯಿ ಬೀಜ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕಷ್ಟು, ಇದಕ್ಕೆಲ್ಲ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರೋದು. ಇದು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ನಾನು ಕೊಬ್ಬರಿ ಹಾಕ್ಕೊಂಡ್ಬಿಡ್ತೀನಿ. ಎರಡು ಒಟ್ಟಿಗೆ ಹಾಕಬೇಕಿದು. ಬೆಳ್ಳುಳ್ಳಿನೂ ಕೆಲವೊಬ್ರು ಹಾಕ್ಕೊಳ್ತಾರೆ, ಯಾಕಂದರೆ ನಾನು ಬೆಳ್ಳುಳ್ಳಿ ಹಾಕಲ್ಲ. ಬೆಳ್ಳುಳ್ಳಿ ಹಾಕೋದಾದರೆ ನೀವು ಸಿಪ್ಪೆ ಸಮೇತ ಜಜ್ಬಿಟ್ಟು ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ಇಷ್ಟಾಗಬೇಕಾದ್ರೆ ಇಷ್ಟಾಗಲಿ. ಈಗ ನಾವು ತುಂಬ ಸೀದೋದು ಬೇಡ, ಕಹಿ ಬರುತ್ತೆ ಕೊಬ್ಬರಿ. ಹುರ್ಗಡ್ಲೆ ಹಾಕ್ಕೊಳ್ಳೋಣ. ಹುರ್ಗಡ್ಲೆ ಬೇಗ ಆಗುತ್ತೆ. ನೋಡಿ, ಈ ದ್ರಾಕ್ಷಿ ಏನಿತ್ತಲ್ಲ ಇವಾಗ ಹಾಕ್ಕೊಳ್ಳಿ, ಲಾಸ್ಟ್ಗೆ ಹಾಕ್ಕೊಳ್ಳಿ. ನೋಡಿ, ಈ ಹಂತದಲ್ಲಿ ಚಿಲ್ಲಿ ಪುಡಿ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಯಾವ ರೀತಿ ಖಾರ ತಿಂತಾರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕ್ಕೊಳ್ಳಿ. ಇವಾಗ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಬೇಗ ಆಗುತ್ತೆ ಬಿಸಿಗೆ, ಇಲ್ದಿದ್ರೆ ಸೀದೋಗುತ್ತೆ. ಉಪ್ಪು ಹಾಕ್ಕೊಳ್ಳಿ. ಎಷ್ಟು ಘಮ ಘಮ ಅಂತಿದೆ ನೋಡಿ. ಸ್ಟವ್ ಆಫ್ ಮಾಡ್ಕೊಂಬಿಡಿ, ಅದು ಬಿಸಿಗೆ ಆಗುತ್ತೆ ಎಲ್ಲ. ದ್ರಾಕ್ಷಿ ನೋಡಿ ಬಿಸಿಗೇನೆ ದಪ್ಪ ದಪ್ಪ ಆಗ್ತಾಯಿದೆ.
ಅವಲಕ್ಕಿ ಹಾಕಿ ಕಲಿಸ್ಕೊಳ್ಳೋದು. ನೋಡಿ, ಇಷ್ಟಾದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಅವಲಕ್ಕಿ ಹಾಕ್ಕೊಂಡು ನೀವು ದೊಡ್ಡದೇನಾದರೂ ಬೇಸನ್ ಇರುತ್ತಲ್ಲ, ದೊಡ್ಡ ಬೇಸನಲ್ಲಿ ಹಾಕಿ ಅವಲಕ್ಕಿನ ಹಾಕಿ ಕಲಿಸ್ಕೊಳ್ಳಿ. ಬೇಗ ಫಟಾಫಟ್ ಅಂತ ಮಾಡ್ಬೋದು. ನೋಡಿ, ನಾನು ಇದಕ್ಕೆ ಹಾಕಿ ಕಲಿಸ್ಕೊಂಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಾಯಿತು ನೋಡಿ. ದ್ರಾಕ್ಷಿ ಈ ಥರ ಆಗಿರುತ್ತೆ. ನಾವು ಇದು ಖಾರ ಖಾರ ತಿನ್ನಬೇಕಾದ್ರೆ ಇದಕ್ಕೆ ಉಪ್ಪು ಖಾರ ಹಿಡ್ದಿರುತ್ತೆ, ಇದರಲ್ಲಿ ಎಣ್ಣೆ ಅಂಶ ಬಿಡುತ್ತೆ ಕೊಬ್ಬರಿಲಿ. ದ್ರಾಕ್ಷಿ ಸ್ವೀಟ್ ಸ್ವೀಟಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಸರಿ ಈ ಥರ ಮಾಡಿ ನೋಡಿ ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರಿಪ್ಗೆ ಹೋಗ್ಬೇಕಾದ್ರೆ ತೊಗೊಂಡೋಗ್ಬೋದು, ಎಲ್ಲಿ ಬೇಕಾದ್ರೆ ಎಷ್ಟು ದಿನ ಇಟ್ಟರೂ ಕೆಡಲ್ಲ. ನೀವು ಒಂದು 15-20 ದಿವಸ ಇಡ್ಬೋದು. ತಣ್ಣಗಾದ್ಮೇಲೆ ಮುಚ್ಚಳ ಮುಚ್ಚಿಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ avalkkichuda ಎಷ್ಟು ಬೇಗ ಫಟಾಫಟ್ ಅಂತ ಮಾಡ್ಬೋದು ಅಲ್ವಾ? ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ 10 ನಿಮಿಷದಲ್ಲಿ ಮಾಡ್ಬೋದು. ನೀವು ಹೊರ್ಗಡೆಯಿಂದ ನೂರಾರು ರೂಪಾಯಿ ಕೊಟ್ಬಿಟ್ಟು ತೊಗೊಂಡು ಬಂದು ತಿಂತೀರಾ. ಮನೇಲಿ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ರುಚಿಯಾಗಂತೂ ತುಂಬ ಅದ್ಭುತವಾಗಿರುತ್ತೆ. ಆಮೇಲೆ ಏನೊಂದು ಸಮಾಧಾನ ಅಂದರೆ ನಾವು ಏನೇನು ಹಾಕಿದ್ದೀವಿ, ಎಷ್ಟು ಕ್ಲೀನ್ ಮಾಡಿ ಹಾಕಿದ್ದೀವಿ ಅಂಥೇಳಿ ನಮ್ಗೆ ಗೊತ್ತಿರುತ್ತೆ ಅಲ್ವಾ? ಅಂಗಡಿಯಿಂದ ತರೋದು ಏನೇನು ಹಾಕಿರ್ತಾರೆ ಏನು ಅಂತ ಗೊತ್ತಾಗಲ್ಲ. ನೋಡಿ avalkkichuda ready ಆಯಿತು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.